Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಹೌದು, ಇವತ್ತು ಕೂಡ ಒಂದು ವಿಶೇಷವಾದ ಮಾಹಿತಿನ ತೊಗೊಂಡು ಬಂದಿದ್ದೀನಿ. ಪ್ರತಿದಿನ ವಿಶೇಷವಾದ ಮಾಹಿತಿನ ತೊಗೊಂಡು ಬರ್ತಾಯಿದ್ದೆ. ಸೊ ನೀವು ಕೂಡ ತುಂಬ ತುಂಬಾ ಇಷ್ಟಪಟ್ಟು ನನ್ನ ಚಾನಲ್ನಲ್ಲಿ ಬರುವಂಥ ವಿಶೇಷವಾದ ಮಾಹಿತಿಗಳನ್ನ ತುಂಬ ಚೆನ್ನಾಗಿ ನೀವು ಆ್ಯಕ್ಸೆಪ್ಟ್ ಮಾಡ್ತಾಯಿದ್ದೀರಾ. ನಂಗೆ ತುಂಬಾ ಖುಷಿ ಆಗ್ತಾಯಿದೆ. ಹಾಗಾಗಿ ನಾನು ದಿನಕ್ಕೊಂದೊಂದು ಒಳ್ಳೆಯ ಮಾಹಿತಿನ ತೊಗೊಂಡು ಬರ್ತಾಯಿದ್ದೀನಿ. ಅಫ್ಕೋರ್ಸ್ ಇದು ಕೂಡ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯಗಳನ್ನೇ ನಾನು ಸ್ವಲ್ಪ ವಿಭಿನ್ನವಾಗಿ, ಅಂದರೆ ಇನ್ನೂ ಒಂದಷ್ಟು ಗೊತ್ತಿಲ್ಲದಿರೋ ವಿಷಯಗಳನ್ನ ನಾನು ನಿಮಗೆ ತಿಳಿಸೋದಕ್ಕೋಸ್ಕರ ಅಂದ್ಬಿಟ್ಟು ನನ್ನ ಚಾನಲ್ನಲ್ಲಿ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಹೇಳೋದೇನೆಂದರೆ, ಮೊದಲನೇದಾಗಿ ನಮಗೆ ಈ ಕಣ್ಣಿನ ಸರ್ವ ಸಮಸ್ಯೆಗಳಿಗೆ ಪರಿಹಾರಗಳನ್ನ ನಾವು ಕಂಡ್ಕೊಳ್ಬೇಕು. ಯಾವ ರೀತಿ ಕಂಡ್ಕೊಳ್ಳೋದು? ಮೊದಲನೇದಾಗಿ ನಾವು ಮಾಡ್ತಾ ಇರೋ ತಪ್ಪೇನೋದನ್ನು ತಿಳ್ಕೊಂಬಿಡೋಣ. ಏನೇನು ಮಾಡ್ತೀವಿ? ಮೊದಲನೇದಾಗಿ ನಾವು ಕಂಪ್ಯೂಟರ್ನ ಬಳಸ್ತೀವಿ. ಸೊ ಕಂಪ್ಯೂಟರ್ನ ಬಳಸೋದ್ರಿಂದ ಆಗುವಂಥ ಸಮಸ್ಯೆಗಳು ತುಂಬಾ ಇರುತ್ತೆ. ಯಾಕಂದರೆ ಯಾರನ್ನಾದರೂ ನೋಡಿ ನೀವು ಕಂಪ್ಯೂಟರ್ನ ಯೂಸ್ ಮಾಡುವಂಥವ್ರು ಪ್ರತಿಯೊಬ್ಬರು ಕೂಡ ಸ್ಪೆಕ್ಸ್ ಹಾಕ್ಕೊಳ್ದೆ ಯಾರೂ ಕೆಲಸ ಮಾಡೋದಿಲ್ಲ. ಯಾಕಂದರೆ ತುಂಬಾ ಸಮಸ್ಯೆ ಆಗ್ತಾ ಇರುತ್ತೆ, ಕಣ್ಣುರಿ ಬರುತ್ತೆ, ಆಮೇಲೆ ಕಣ್ಣಿಗೆ ಸ್ಟ್ರೆಸ್ ಆಗುತ್ತೆ, ಹಾಗೆ ಕಣ್ಣು ಮಂಜಾಗುವಂಥ ಸಮಸ್ಯೆಗಳಾಗುತ್ತೆ. ಹಾಗಾಗಿ ಅವ್ರೇನು ಮಾಡ್ತಾರೆ, ಅದನ್ನು ನಾವು ಸ್ಪೆಕ್ಸ್ ಹಾಕ್ಕೊಂಡು ಸೊ ನಾವು ಏನೇ ಆದರೂ ಕಂಪ್ಯೂಟರಲ್ಲಿ ವರ್ಕ್ ಮಾಡಬೇಕು ಅಂತ ತಿಳ್ಕೊಳ್ತಾರೆ. ಇದು ಕಂಪ್ಯೂಟರ್ನ ನಾವು ಯೂಸ್ ಮಾಡೋದ್ರಿಂದ. ನೆಕ್ಸ್ಟು ಇದಲ್ಲದೆ ಈಗೆಲ್ಲ ಮಕ್ಕಳುಗಳೆಲ್ಲ ಬಳಸುವಂಥದ್ದೇನು? ಮೊಬೈಲು. ಸೊ ನಾವು ಕೂಡ ದೊಡ್ಡವರು ಕೂಡ ಬಳಸ್ತೀವಿ. ಅದು ನಾವು ಮಾಡುವಂಥ ದೊಡ್ಡ ತಪ್ಪು. ಯಾಕಂದರೆ ಕಣ್ಣಿನ ಸಮಸ್ಯೆಗೆ ಈ ಒಂದು ಕಂಪ್ಯೂಟರ್ಗಿಂತ ತುಂಬ ಶಾರ್ಪಾಗಿ ಸಮಸ್ಯೆ ಜಾಸ್ತಿ ತಲೆ ಒಡ್ಡುವಂಥದ್ದು ಏನಂದರೆ ಈ ಮೊಬೈಲು. ಮೊಬೈಲು ಯಾರ ಹತ್ರ ಇಲ್ಲ ಹೇಳಿ? ಒಂದು ಹುಟ್ಟಿರೋ ಮಕ್ಕಳಿಂದನೂ ಕೂಡ ಇವಾಗಿನೆಲ್ಲ ಎಲ್ಲ ಮಕ್ಕಳು ಕೂಡ ಅದನ್ನು ತುಂಬಾ ಚೆನ್ನಾಗಿ ಯೂಸ್ ಮಾಡ್ತಾರೆ. ಯಾಕಂದರೆ ನಾವು ದೊಡ್ಡವರಾಗಿರೋಂಥವ್ರು ನಮಗೂ ಕೂಡ ಆ ರೀತಿ ಯಾವ ರೀತಿ ಅದನ್ನು ಟೆಕ್ನಿಕ್ಗಳು ಗೊತ್ತಿರುತ್ತೆ ಅನ್ನೋದು ಇರೋದಿಲ್ಲ. ಆದರೆ ಮಕ್ಕಳುಗಳು ತುಂಬಾ ಬೇಗನೆ ಕಲ್ತಿರ್ತಾರೆ, ಅಷ್ಟು ಅದಕ್ಕೆ ಅಡಿಕ್ಟ್ ಆಗಿರ್ತಾರೆ. ಅಡಿಕ್ಟ್ ಆಗಿರೋವಂಥದ್ದನ್ನು ನಾವು ಕಡಿಮೆ ಮಾಡೋದ್ರಿಂದ ಈ ವಯಸ್ಸಾದ ಮೇಲೆ ನಮಗೆ ಮಂಜಾಗುವಂಥ ಸಮಸ್ಯೆಗಳೇನಿದೆ ವಯಸ್ಸಲ್ಲಿದ್ದಾಗಲೇ ಅದು ನಮಗೆ ಶುರುವಾಗುತ್ತೆ. ದೊಡ್ಡವರಾಗಿರೋ ನಮಗೆ ಮಂಜಾಗುವಂಥ ಕಾಯಿಲೆ ಶುರುವಾಯಿತು ಅಂದರೆ ಇನ್ನು ಹುಟ್ಟಿರೋ ಮಕ್ಕಳಿಂದ ಹಿಡಿದು ಸಣ್ಣ ಮಕ್ಕಳುಗಳೇನು ಮಾಡ್ತಾರೆ, ಮೊಬೈಲ್ನ ಅಂದರೆ ಈ ಒಂದು ಊಟ ಮಾಡಲ್ಲ, ತಿಂಡಿ ಮಾಡಲ್ಲ, ಆಟ ಆಡೋದಕ್ಕೆ ಹೋಗಲ್ಲ, ಏನೂ ಇಲ್ಲ, ಯಾವಾಗಲೂ ಮೂರೊತ್ತು ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡಿರ್ತಾರೆ. ಒಂದು ಊಟ ಮಾಡಬೇಕಾದ್ರೆ ಮೊಬೈಲ್ ಕೊಟ್ಟರೆ ಬಲವಂತ ಮಾಡಿ ಮೊಬೈಲ್ ಇಸ್ಕೊಂಡು ಅವರು ಊಟ ಮಾಡ್ತಾರೆ. ಈ ರೀತಿಯೆಲ್ಲ ಸಮಸ್ಯೆಗಳಾಗುತ್ತೆ. ಅದರಿಂದ ತುಂಬ ಸೂಕ್ಷ್ಮವಾಗಿರುವಂಥ ಅವರ ಕಣ್ಗಳು ಇದರಿಂದ ಅವರಿಗೆ ತುಂಬಾ ತೊಂದರೆ ಕೊಡುತ್ತೆ. ಇದನ್ನು ನಾವು ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಅವ್ರನ್ನ ಆದಷ್ಟು ಈ ಮೊಬೈಲ್ನಿಂದ ಆಗೋ ಸಮಸ್ಯೆಗಳನ್ನ ಅವರಿಗೆ ನಾವು ಅರ್ಥ ಮಾಡಿಸ್ಬೇಕು. ಅರ್ಥ ಮಾಡಿಸ್ಲಿಲ್ಲ ಅಂದರೆ ಆದಷ್ಟು ಅವ್ರ ಮೈಂಡನ್ನ ಡೈವರ್ಟ್ ಮಾಡಿ ನಾವು ಆ ಮೊಬೈಲ್ನಿಂದ ಸ್ವಲ್ಪ ದೂರ ಇರೋ ರೀತಿ ಅದರ್ ಆ್ಯಕ್ಟಿವಿಟೀಸ್ ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಆ್ಯಕ್ಟಿವಿಟೀಸಲ್ಲಿ ನಾವು ಅವ್ರನ್ನ ಬಿಡಿಸ್ಬೇಕು. ಸೊ ಈ ರೀತಿ ನಾವು ಅವ್ರನ್ನ ಮೊಬೈಲಿಂದ ಬಿಡಿಸಿದ್ರೆ ಸೊ ತುಂಬಾ ಒಳ್ಳೆಯದಾಗುತ್ತೆ. ಯಾಕಂದರೆ ದೊಡ್ಡವರಾದ ಮೇಲೆ ಮಂಜಾಗುವಂಥದ್ದನ್ನು ಸಣ್ಣ ಮಕ್ಕಳಲ್ಲೇ ನಾವು ಯಾಕೆ ಆ ರೀತಿ ಮಾಡಬೇಕು? ಆ ಮಂಜಾಗಿದ ತಕ್ಷಣನೇ ಅವ್ರು ಏನು ಮಾಡ್ತಾರೆ, ಒಂದು ಸ್ಪೆಕ್ಸ್ ಹಾಕೊಳ್ಳೋ ರೀತಿ ಹಾಕ್ತಾರೆ. ಚಿಕ್ಕ ಮಕ್ಕಳು ಚಿಕ್ಕ ವಯಸ್ಸಲ್ಲಿ ಅವ್ರು ಸ್ಪೆಕ್ಸ್ ಹಾಕ್ಕೊಂಬಿಟ್ರೆ ಸೊ ಅದೆಲ್ಲ ಈಗೆಲ್ಲ ಟ್ರೆಂಡ್ ಅಂತ ಅಂದ್ಕೊಳ್ತಾರೆ. ಬಟ್ ಅದು ನಿಜವಾಗ್ಲೂ ಕಣ್ಣಿನ ಸಮಸ್ಯೆ ಆಗುತ್ತೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಹೇಳೋದೇನೆಂದರೆ, ಈ ಕಣ್ಣಿನ ಸಮಸ್ಯೆಗೆ ನಾನು ಎರಡು ರೀತಿಯ ನಿಮಗೆ ಒಂದು ಸರ್ವ ಸಮಸ್ಯೆಗೆ ಪರಿಹಾರ ತೊಗೊಂಡು ಬಂದಿದ್ದೀನಿ. ಹೌದು, ಇಲ್ಲಿ ನಾನು ತೊಗೊಂಬಂದಿರುವಂಥ ಪರಿಹಾರ ಮೊದಲನೇದಾಗಿ ಇಲ್ಲಿ ಒಂದು ಮಂತ್ರ. ಮಂತ್ರ ಪಠನೆ ಮಾಡಿದ್ರೆ ಮಾವಿನಕಾಯಿ ಉದುರುತ್ತಾ ಅಂತ ನೀವು ಅಂದ್ಕೊಳ್ಬೋದು. ಹೌದು, ಯಾಕಂದರೆ ಹಿಂದಿನ ಕಾಲದಲ್ಲಿ ಎಲ್ಲರೂ ಕೂಡ ತುಂಬ ವಯಸ್ಸು, ತುಂಬ ಎಷ್ಟೊಂದು ದೀರ್ಘ ಆಯುಷ್ಯಗಳಾಗಿ ಇರೋರು. ಹಾಗೆ ಅವರ ಕಣ್ಣಿನ ಸಮಸ್ಯೆಗಳು ಯಾವುದೇ ರೀತಿಯೂ ಕೂಡ ಇರ್ತಿರಲಿಲ್ಲ. ಯಾಕಂದರೆ ಅವರು ಕೆಲವೊಂದು ಮಂತ್ರಗಳನ್ನ ಪಠನೆ ಮಾಡ್ತಾಯಿದ್ರು, ಅದ್ರ ಜೊತೆಗೆ ಬೇಕಾಗಿರುವಂಥ ಆಹಾರ ಪದ್ಧತಿಗಳನ್ನು ಕೂಡ ರೂಢಿಸ್ಕೊಳ್ತಾಯಿದ್ರು. ಸೊ ಹೀಗಾಗಿ ನಾನು ಹೇಳೋದೇನೆಂದರೆ, ಮೊದಲನೇದಾಗಿ ನಾವು ಒಂದು ಮಂತ್ರ ಪಠನೆ ಮಾಡಬೇಕು. ಅದನ್ನು ವಿಡಿಯೋ ಎಂಡಿನಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನಾವು ಅದಕ್ಕೆ ಬೇಕಾಗಿರುವಂತಹ ಆಹಾರ ಪದ್ಧತಿಗಳನ್ನ ನಾವು ಪಾಲಿಸಬೇಕು. ಈಗ ನಾನು ಹೇಳ್ತಾ ಇರೋದೇನೆಂದರೆ, ಇವಾಗ ಪ್ರತಿಯೊಬ್ಬರು ಕೂಡ ಮೀನನ್ನು ಉಪಯೋಗಿಸ್ತಾರೆ. ಕೆಲವರು ಮೀನು ತಿಂತಾರೆ, ಕೆಲವರು ಮೀನು ತಿನ್ನೋದಿಲ್ಲ. ಮೀನು ತಿನ್ನೋದ್ರಿಂದ ಆಗುವಂಥದ್ದು ಏನಾಗುತ್ತೆ ಅಂದರೆ, ಮೀನು ತಿನ್ನೋದ್ರಿಂದ ನಮ್ಮ ಒಂದು ಕಣ್ಣಿನ ಸಮಸ್ಯೆ ಏನಿದೆ ಅದು ಸಂಪೂರ್ಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಕಣ್ಣು ತುಂಬ ಶಾರ್ಪಾಗಿ ಬರುತ್ತೆ. ಇದು ಎಲ್ಲರಿಗೂ ಕೂಡ ಗೊತ್ತಿದೆ. ಹಾಗಾಗಿ ಇದ್ರ ಬಗ್ಗೆ ನಾನು ಸ್ವಲ್ಪನೇ ನಿಮಗೆ ಮಾಹಿತಿನ ಕೊಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟು ಕ್ಯಾರೆಟ್. ಕ್ಯಾರೆಟ್ನಲ್ಲಿ ವಿಟಮಿನ್ ಎ ಇರುತ್ತೆ. ಹಾಗಾಗಿ ಕ್ಯಾರೆಟು ಕೂಡ ತುಂಬಾ ಒಳ್ಳೆಯದು ನಮ್ಮ ಕಣ್ಣಿನ ಸಮಸ್ಯೆಗಳಿಗೆ. ಅದನ್ನು ಮತ್ತು ನೆಕ್ಸ್ಟು ಸಿಟ್ರಿಕ್ ಅಂಶ. ಸಿಟ್ರಿಕ್ ಅಂಶ ಇರುವಂಥದ್ದಂದರೆ ಈ ಬೆರಿ ಹಣ್ಣು, ಕಿತ್ತಳೆ ಹಣ್ಣು, ನಿಂಬೆ ಹಣ್ಣು, ಈ ರೀತಿ ಇರುವಂಥ ಅಂಶ ಇರುವಂತಹ ಹಣ್ಣುಗಳನ್ನು ಕೂಡ ನಾವು ತುಂಬ ಜಾಸ್ತಿ ಉಪಯೋಗಿಸೋದ್ರಿಂದ ನಮಗೆ ನಮ್ಮ ಕಣ್ಣಿನ ಸಮಸ್ಯೆ ಏನಿದೆ ಅದೆಲ್ಲ ಕೂಡ ಕಡಿಮೆ ಆಗುತ್ತೆ. ಇನ್ನೊಂದು ಬಾದಾಮಿ. ಈ ಬಾದಾಮಿಲಿ ತುಂಬ ತುಂಬಾ ಪೋಷಕಾಂಶಗಳಿರುತ್ತೆ. ಹಾಗೆ ಕಣ್ಣುಗಳನ್ನ ಕಾಪಾಡುವಂಥದ್ದು, ರಕ್ಷಣೆ ಮಾಡುವಂಥದ್ದು ಇದರಲ್ಲಿ ಪ್ರಮುಖ ಪಾತ್ರನ ವಹಿಸಿದೆ. ಹಾಗಾಗಿ ನಾವು ಬಾದಾಮಿನೂ ಕೂಡ ರಾತ್ರಿ ಹೊತ್ತು 2 ನೆನೆಸಿ ಬೆಳಗ್ಗೆ ಎದ್ದು ಅದರ ಸಿಪ್ಪೆ ತೆಗೆದು ನಾವು ಅದನ್ನು ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳೋದ್ರಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಅದರ ಜೊತೆಗೆ ಈ ಕಣ್ಣಿನ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟು ನಾವು ಹಾಲು, ಮೊಸರು, ಬೆಣ್ಣೆ, ತುಪ್ಪ ಈ ರೀತಿಯೂ ಕೂಡ ನಾವು ಬಳಸಬಹುದು. ಈ ರೀತಿ ಬಳಸೋದ್ರಿಂದ ಕೂಡ ನಮಗೆ ಕಣ್ಣಿಗೆ ತುಂಬಾ ಚೆನ್ನಾಗಿ ಹೆಲ್ಪ್ ಕೊಡುತ್ತೆ. ಇನ್ನೊಂದು ಮೊಟ್ಟೆ. ಈ ಮೊಟ್ಟೆಯಲ್ಲಿ ನಮ್ಮ ಕಣ್ಣಿನ ಹೊರ ಪದರ ಏನಿರುತ್ತೆ ಅದಕ್ಕೆ ಒಂದು ಕಾರ್ನಿಯ ಅಂತ ಹೇಳ್ತಾರೆ. ಅದನ್ನು ರಕ್ಷಣೆ ತುಂಬ ಚೆನ್ನಾಗಿ ಮಾಡುತ್ತೆ. ಹಾಗಾಗಿ ನಾವು ಮೊಟ್ಟೆನ ಬಳಸಬೇಕಾಗುತ್ತೆ. ಈ ರೀತಿ ನಾವು ಈ ರೀತಿ ಎಲ್ಲ ರೀತಿಯ ಆಹಾರ ಪದಾರ್ಥಗಳನ್ನ ನಾವು ಬಳಸಿದ ಮೇಲೆ ನಾವೊಂದು ಮಂತ್ರನ ಪಠನೆ ಮಾಡಬೇಕಾಗುತ್ತೆ. ಮಂತ್ರ ಪಠನೆ ಮಾಡೋದಕ್ಕಿಂತ ಮುಂಚಿತವಾಗಿ ನಾನು ನಿಮಗೊಂದು ವಿಶೇಷವಾದ ಮಾಹಿತಿನ ಹೇಳ್ತೀನಿ. ಹೌದು, ಈ ಮಂತ್ರ ಪಠನೆ ಮಾಡಿದ ಮೇಲೆ ನಾವು ಈ ಜಲದೇವತೆಗಳನ್ನ ಆರಾಧನೆ ಮಾಡಬೇಕು. ಯಾಕಂದರೆ ಜಲದೇವತೆ ಸಕಲ ದೋಷಗಳನ್ನ, ನಮ್ಮಲ್ಲಿರುವಂಥ ದೋಷಗಳನ್ನೆಲ್ಲ ಪರಿಹಾರ ಮಾಡ್ತಾಳೆ. ಹಾಗಾಗಿ ನಮ್ಮ ಕಣ್ಣಲ್ಲಿರೋ ದೋಷಗಳನ್ನು ಪರಿಹಾರ ಮಾಡದೇ ಇರ್ತಾಳ ಅಲ್ವಾ ಫ್ರೆಂಡ್ಸ್? ಹಾಗಾಗಿ ನಾನು ಹೇಳೋದೇನೆಂದರೆ, ಈ ಮಂತ್ರ ಪಠನೆ ಮಾಡೋದೇನಿದ್ರು ಕೂಡ ಇದನ್ನು ನಾನು ಎಷ್ಟು ಬಾರಿ ಮಂತ್ರ ಪಠನೆ ಮಾಡಬೇಕು, ಹಾಗೆ ಈ ಮಂತ್ರ ಪಠನೆ ಮಾಡಿದ ಮೇಲೆ ನಾವು ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಇದನ್ನು ನಾವು ಮಾಡಬೇಕಾಗಿರೋದು ಸಿಂಪಲ್ ಟ್ರಿಕ್ಸ್ ಫ್ರೆಂಡ್ಸ್. ಇಲ್ಲಿ ಏನು ತುಂಬ ದೊಡ್ಡದಾಗಿ ಏನಿಲ್ಲ. ಇಲ್ಲಿ ನಾನು ಹೇಳುವಂಥ ಒಂದು ಸಿಂಪಲ್ ಟ್ರಿಕ್ಸ್ನ ನೀವು ಮಾಡೋದ್ರಿಂದ ಪ್ರತಿದಿನ ಇದನ್ನು ಖಂಡಿತವಾಗಲೂ ಕಂಪಲ್ಸರಿ ಮಾಡ್ಕೊಂಡು ಬನ್ನಿ. ಕ್ರಮೇಣವಾಗಿ ಇದು ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಯಾಕಂದರೆ ಒಂದೇ ಸಾರಿ ಎಲ್ಲ ರಿಸಲ್ಟ್ ಕೂಡ ಗೊತ್ತಾಗೋದಿಲ್ಲ, ಅದು ಕ್ರಮೇಣವಾಗಿ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ನಾನು ಹೇಳೋದೇನೆಂದರೆ, ಸಿಂಪಲ್ ಆಗಿರುವಂಥ ಈ ಟ್ರಿಕ್ಕನ್ನು ನೀವು ಕ್ರಮೇಣವಾಗಿ ಇದನ್ನು ಕಡಿಮೆ ಮಾಡಿಕೊಂಡು ನಮ್ಮಲ್ಲಿ ಆಗಿರುವಂತಹ ಕಣ್ಣಿನ ಸರ್ವ ಸಮಸ್ಯೆಗಳು, ಅಂದರೆ ಮಂಜಾಗುವಂಥದ್ದಿರಲಿ, ಪೊರೆ ಬೀಳೋವಂಥದ್ದಾಗಲಿ, ಕಣ್ಣು ಉರಿನೇ ಆಗಲಿ, ಕಣ್ಣು ಬೇನೆ ಆಗಿರುವಂಥದ್ದಾಗಲಿ, ಇಲ್ಲ ಕಣ್ಣು ಕೆಂಪಾಗೋದೇ ಇರಲಿ, ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಇದೆಲ್ಲನೂ ಇದರಿಂದ ನಮಗೆ ಕಡಿಮೆ ಆಗುತ್ತೆ. ಇದನ್ನು ನೀವು ಅನುಭವಿಸಿ ನೋಡಿದ ಮೇಲೆ ನೀವು ನನಗೆ ಹೇಳಿ. ಹಾಗಾಗಿ ನಾನು ನಿಮ್ಗೆ ಹೇಳೋದೇನೆಂದರೆ, ಇವತ್ತಿನ ಒಂದು ವಿಶೇಷವಾದ ಒಂದು ಮಂತ್ರ ಪಠಣೆಯನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಖುಷಿಯಾಗುತ್ತೆ, ಯಾಕಂದರೆ ಈ ರೀತಿಯಾದಂಥ ಒಂದು ಒಳ್ಳೆ ಮೆಸೇಜನ್ನು ನಾನು ಕೊಡ್ತಾ ಇದ್ದೀನಿ ಅನ್ನೋ ಒಂದು ಹೆಮ್ಮೆ ಇದೆ. ಹಾಗಾಗಿ ಇಂಥ ಯೂಸ್ಫುಲ್ ಆಗಿರುವಂಥ ಮೆಸೇಜ್ಗಳನ್ನ ಕೊಡಬೇಕು ಅನ್ನೋದೇ ನನ್ನ ಚಾನಲ್ನ ಉದ್ದೇಶ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಮಂತ್ರವನ್ನು ಹೇಳ್ತಾ ಇದ್ದೀನಿ. ಈ ಮಂತ್ರವನ್ನು 108 ಬಾರಿ ಜಪಿಸಬೇಕಾಗುತ್ತೆ. ಜಪಿಸಿ ಇದನ್ನು ಸಿದ್ಧಿ ಮಾಡ್ಕೊಳ್ಬೇಕು. ಹೌದು, ಇದು ಏನಂದರೆ ಓಂ ಅರುಣಂ ಹುಂ ಫಟ್ ಸ್ವಾಹ ಅನ್ನೋದು ಈ ಮಂತ್ರದ ಹೆಸರು. ಓಂ ಅರುಣಂ ಹುಂ ಫಟ್ ಸ್ವಾಹ. ಇದನ್ನು ನಾವು ಫಸ್ಟು 1008 ಅಂದರೆ 1008 ಸಾರಿ ಇದನ್ನು ಜಪಿಸಿ ಸಿದ್ಧಿ ಮಾಡ್ಕೊಳ್ಬೇಕು. ನಂತರ ನೀರಿಗೆ 21 ಬಾರಿ ಮಂತ್ರವನ್ನು ಜಪಿಸಿ ನೀರಿನಿಂದ ಕಣ್ಣುಗಳನ್ನು ತೊಳೆದುಕೊಳ್ಳಬೇಕು. ಇದರಿಂದ ನೇತ್ರದೋಷ ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಾ ಬರುತ್ತೆ. ಪದೇ ಪದೇ ಕಣ್ಣುಗಳಲ್ಲಿ ನೀರು ಸುರಿಯೋದು, ಕೆಂಪಾಗೋದು, ಕಣ್ಣುಗಳಲ್ಲಿ ಕಾಂತಿ ಕಡಿಮೆ ಆಗೋದು, ಮಂಜಾಗೋದು, ಇಂತಹ ಹಲವಾರು ದೋಷಗಳನ್ನ ಈ ಒಂದು ಮಂತ್ರದ ಪ್ರಯೋಗದಿಂದ ಸರಿ ಮಾಡಿಕೊಳ್ಬಹುದು. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹೇಳಿರುವಂಥ ಈ ಒಂದು ಮಂತ್ರ, ಹಾಗೆ ಇದರಿಂದ ನಾವು ಜಲದಿಂದ ಅಂದರೆ ಒಂದು ನೀರಿನಿಂದ ಈ ಮಂತ್ರ ಜಪಿಸಿ ನಾವು ನೀರನ್ನು ನಾವು ನಮ್ಮ ಕಣ್ಣಿಗೆ ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ಸಕಲ ಕಣ್ಣಿನ ದೋಷಗಳು ಪರಿಹಾರ ಆಗುತ್ತೆ. ಹಾಗಾಗಿ ನಾನು ಹೇಳೋದು, ಈ ಒಂದು ಸಿಂಪಲ್ ಟ್ರಿಕ್ನ ಬಳಸಿ ನಮ್ಮಲ್ಲಿರುವಂಥ ಕಣ್ಣಿನ ದೋಷನ ದೂರ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಇವತ್ತಿನ ಈ ಮಾಹಿತಿ ನಿಮಗೆ ತುಂಬಾ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಇದರಿಂದ ನಿಮಗೆ ಯಾವ ರೀತಿ ನಿಮಗೆ ಇದರಿಂದ ಉಪಯೋಗ ಆಗಿದೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭರಾತ್ರಿ ಫ್ರೆಂಡ್ಸ್.